ಉಪಾಧ್ಯಕ್ಷರಿಗೂ, ಎಲ್ಲ ಪುರಸಭೆಯ ಸದಸ್ಯರಿಗೂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸದಸ್ಯರಿಗೂ ಕೂಡ ನಮಸ್ಕರಿಸಿ, ಆತ್ಮೀಯರೇ, ನಲವತ್ತೊಂದನೇ ವರ್ಷದ ಕಾರ್ಯಕ್ರಮ ಮಾನ್ಯ ಶಾಸಕರಾದಂಥ ಮಹೇಶ್ ಅಣ್ಣ ತಮ್ಮಣ್ಣವರಿಗೆ ಈ ನಮ್ಮ ಪೂರ್ವಭಾವಿ ಸಭೆಯ ವಿವರಣೆಗಳನ್ನು ಅಧಿಕಾರಿಗಳಿಗೆ ಸಲುವಾಗಿ ಕೊಡುವ ಸಲುವಾಗಿ ಅವರಿಗೆ ಕೈಯಲ್ಲಿ ಮೊದಲು ಕೊಟ್ಟಿದ್ದೇವೆ. ಇದು ಹಾರೂಗೇರಿಯಲ್ಲಿ ನಡೆಯಲಿರುವಂತಹ ನಲವತ್ತೊಂದನೇ ವೇದಾಂತ ಪರಿಷತ್ತು ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಮಾರಂಭದ ಕಾರ್ಯಕ್ರಮಗಳಿಗೆ ಲಕ್ಷಾಂತರ ಜನ ಬಂದು ಹೋಗುವುದರಿಂದ ಜನರ ಸುರಕ್ಷತೆ ಮತ್ತು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗಲು ಮಾನ್ಯ ಶಾಸಕರಾದಂತಹ ಮಹೇಶ್ ಮಹೇಂದ್ರ ಕ ತಮ್ಮಣ್ಣ ಸಾಹೇಬರ ನೇತೃತ್ವದಲ್ಲಿ ಶನಿವಾರ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಲ್ಲ ಅಧಿಕಾರಿಗಳ ಪೂರ್ವಭಾವಿ ಸಭೆಯನ್ನು ಮುಂಜಾನೆ ಮಾನ್ಯ ಶಾಸಕರು ಆಗಮಿಸಿದ ಎಲ್ಲ ಅಧಿಕಾರಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕೆಂದು ಸದ್ಭಕ್ತರ ವತಿಯಿಂದ ನಾವು ಆಯಾ ಇಲಾಖೆಯ ಕಾರ್ಯಗಳು ಪೊಲೀಸ್ ಸಿಬ್ಬಂದಿಯವರು ಮ- ಮ- ಕೂಡ್ರ. ಅದೇ ರೀತಿಯಾಗಿ ನಮ್ಮ ಊರಿನ ಗಣ್ಯ ಹಿರಿಯರಾದ.